ನಾನು ನಿನಗೆ ಕೈ ಮುಗಿದು ಕೇಳಿಕೊಳ್ಳುವೆನು ಬಾ, ನಾನು ಧರ್ಮವಂತನಮ್ಮ, ಧರ್ಮವಂತ.
ಪಾಪಾತ್ಮ, ಯಾವ ಬಾಯಿಂದ ಹೇಳ್ತೀವೋ ನೀನು ಧರ್ಮವಂತನೆಂದು? ಆ ಕೀಚಕನಿಗಿಂತ ಕೀಳಾಗಿ, ದುಶ್ಯಾಸನಿಗಿಂತ ನೀಚನಾಗಿ, ಆ ರಾವಣನಿಗಿಂತ ಕ್ರೂರಿಯಾದ ನೀನು ಧರ್ಮಾತ್ಮನೇ?
ಅಯ್ಯೋ
ಅಲ್ಲ ಅಲ್ಲ, ನೀನು ಪಾಪಾತ್ಮ. ಹೊರಟು ಹೋಗಿ ಬಿಡು ಅಲ್ಲಿಂದ. ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ನಿಲ್ಲಬೇಡ.
ಅಮ್ಮ, ನೂಕ ಬೇಡ ತಮ್ಮ, ಹೋಗ್ತೀನಪ್ಪ, ಹೋಗ್ತೀನಿ. ತಮ್ಮ, ಅಂದು ನೀನು ಚಿಕ್ಕವನಿದ್ದಾಗ ನಿನಗೆ ಕೈ ತುತ್ತು ಮಾಡಿ ಉಣಿಸಿ ತಿನಿಸಿ ನಿನ್ನನ್ನು ಓದಿಸಿ ದೊಡ್ಡವನನ್ನು ಮಾಡಿದ ಪ್ರೀತಿ ನಿನ್ನ ಬಿಟ್ಟು ಹೋಗಾಕ ಮನಸ್ಸು ಬರ್ತಾ ಇಲ್ಲ ತಮ್ಮ. ಹೆಂಗ ಮಾಡ್ಲು ತಮ್ಮ? ತಮ್ಮ, ಅಂದ್ರೆ ತಾಯಿ ನೆನಪಾಗಿ ಅತ್ತಾಗ ನಿನ್ನ ನನ್ನ ಹೆಗಲ ಮ್ಯಾಗ ಒತ್ತಾಗ ನೀನು ನನ್ನ ಹೆಗಲ ಮ್ಯಾಗ ಮಲಮೂತ್ರ ಮಾಡಿದರು ಅದು ಅಮೃತ ಅಂತ. ಇರೋ ಕೈಲ ವರ್ಷ ಹಂಗ ಹೊತ್ಕೊಂಡು ಹೋಗ್ತಿದ್ದಲ್ಲೋ ತಮ್ಮ. ಅದೆಲ್ಲವನ್ನು ನೆನಪಿಸಿಕೊಂಡು ನೀನು ಬಿಟ್ಟು ಹೋಗಾಕ ಮನಸ್ಸು ಬರ್ತಾ ಇಲ್ಲ ತಮ್ಮ. ತಮ್ಮ, ಅಂದು ನೀನು ಚಿಕ್ಕವನಿದ್ದಾಗ ನಿನಗೆ ಹಾವು ಕಡಿದಾಗ ಆ ಕಡಿದ ಜಾಗಕ್ಕೆ ಇದೇ ನನ್ನ ಬಾಯಿಂದ ಅದರ ವಿಷವನ್ನು ಹೀರಿ ನಿನ್ನ ಪ್ರಾಣ ಉಳಿಸಿದ್ದಲ್ಲೋ ತಮ್ಮ. ಅದೆಲ್ಲವನ್ನು ನೆನಪಿಸಿಕೊಂಡು ಒಂದೇ ಒಂದ್ಸಾರಿ ನನ್ನ ಅಪಮಾನ ತಮ್ಮ.
ತಮ್ಮ, ಒಂದೇ ಒಂದು ಸಾರಿ ಆದರೂ ನನ್ನ ಅಪಘಾತಮ್ಮ.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನಿನ್ನ ಪಾಲು ನೀನು ತೆಗೆದುಕೊಂಡು ನನ್ನ ಪಾಲು ನನಗೆ ಕೊಟ್ಟು ಹೊರಗೆ ಹೋಗಿ ಬಿಡು. ಇದು ನಿನಗೆ last warning. You get lost. ಅಷ್ಟಾದರೂ ನೀನು ಹೊರಗೆ ಹೋಗದಿದ್ದರೆ ನೀನು ನಂಬಿದ ನಿನ್ನ ದೇವರ ಮೇಲಾಣೆ.
ತಮ್ಮ, ದೇವರಾಣೆ ಹಾಕಿ ಕತ್ತರಿಸಿ ಒಗೆದು ಬಿಟ್ಟೆಯ ನನ್ನ ರಕ್ತ ಸಂಬಂಧದ ಕರುಳನೆ. ತಮ್ಮ, ನನಗೆ ಯಾವ ಪಾಲು ಬೇಡವಪ್ಪ, ಬೇಡ. ಹೆಂಡರು ಮಕ್ಕಳಿಲ್ಲದ ನಾನು ಪಾಲು ತೆಗೆದುಕೊಂಡು ಏನು ಮಾಡಲಿ ತಮ್ಮ? ಬೀರನ ಆಸ್ತಿ ಬೀರನಿಗೆ ಇರಲಿಯಪ್ಪ. ನನ್ನ ನಿನ್ನ ಆಸ್ತಿಯೆಲ್ಲ ನಿನಗೆ ಇರಲಿ ತಮ್ಮ, ನಿನಗೆ ಇರಲಿ. ನಾನು ಬರಿಗೈಯಿಂದ ನಿಮಗೂ ಈ ಮನೆಗೂ ವಿದಾಯ ಹೇಳಿ ಬಲು ದೂರ ಹೋಗಿ ಬಿಡ್ತೇನಪ್ಪ.
ನಿಲ್ಲು. ಹಾಗೆ ಹೇಳಿದ್ರೆ ಹೇಗೆ? ಈ ಪೇಪರ್ನ ಮೇಲೆ ಸಹಿ ಹಾಕಿ ಹೋಗು.
ಸಂತೋಷದಿಂದ ಸಹಿ ಮಾಡ್ತೀನಿ ಸಾರು.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ದೇವನಿಗೆ ಬಳಗವ ಮೀರಿ ಬಿಡುವನು, ತಾಯಿನಿತೆ ಬಂಧನಗಳನ್ನು ಕಳಚಿ ಬಿಡುವನು.
ತಮ್ಮ, ಹೋಗೋ ಮುಂಚೆ ನಿನಗೆ ಒಂದು ಮಾತನ್ನು ಹೇಳಿ ಹೋಗುವೆ ತಮ್ಮ. ನೀನು ಇದೇ ರೀತಿ ಇವಳ ಮೋಸದ ಮಾತಿಗೆ ಮುಂದುವರಿಯುತ್ತೆ ನಿಜವಾದರೆ ನೀನು ಮುಂದೊಂದು ದಿನ ಈ ಸಮಾಜದಿಂದ ಚೀಮಾರಿ ಹಾಕಿಸಿಕೊಂಡು ನೆರಳುತ್ತೀಯ.
ತಮ್ಮ, ಈ ಅಣ್ಣನ ವೇದನೆಯನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಈ ನನ್ನ ಧರ್ಮದ ನುಡಿ ಮುಂದೊಂದು ದಿನ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನೇ ನಾಶ ಮಾಡುತ್ತದೆ. ಇದು ನೆನಪಿರಲಿ ತಮ್ಮ, ಇದು ನಿನಗೆ ನೆನಪಿರಲಪ್ಪ.
ನೀತಿಗೂಡು ಸೇರಿದೆಲ್ದೆ ಮೋಸ ಮೇರೆ ಮೀರಿದೆ. ಗೂಡು ಮಡಿಕೆಯಲ್ಲಿ ಪ್ರೀತಿ ನಿಲ್ಲದಂತೆ ತೋರಿದೆ. ನೀತಿಗೂಡು ಸೇರಿದೆಲ್ದೆ ಮೋಸ ಬೇರೆ ಮೀರಿದೆ.